ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ H. P. ರಾಜೇಶ್ ಅವರ ಹುಟ್ಟುಹಬ್ಬದ ಅಂಗವಾಗಿ H. P. ರಾಜೇಶ್ ಅವರ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಕಾನೆಕಟ್ಟೆ ಪ್ರಭುರವರ ಮುಂದಾಳತ್ವದಲ್ಲಿ ಜಗಳೂರು ತಾಲೂಕಿನ ಮುಳ್ಳಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಬ್ಯಾಗ್, ನೋಟ್ಬುಕ್, ಪೆನ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ H. P. ರಾಜೇಶ್ ಅವರ ಅಭಿಮಾನಿ ಬಳಗದ ಮುಖಂಡರಾದ ಲೋಕಣ್ಣ, ಪಿ ರೇವಣ್ಣ, ದೊಣ್ಣಹಳ್ಳಿ ನಾಗರಾಜಯ್ಯ, ತಿಪ್ಪೇಸ್ವಾಮಿ, ಹೊನ್ನೂರು ಸ್ವಾಮಿ, ಅಭಿಲಾಷ್, ಗುಂಡನಹಳ್ಳಿ ಗಾದ್ರಪ್ಪ, ಹನುಮಂತಪ್ಪ, ರವಿಕುಮಾರ್ ಸೇರಿದಂತೆ ಮುಖ್ಯ ಶಿಕ್ಷಕರಾದ ಟಿಪ್ಪು ಸುಲ್ತಾನ್, ಶಿಕ್ಷಕಿಯರಾದ ಮೀನಾಕ್ಷಮ್ಮ, ಶಕುಂತಲಮ್ಮ, ಆಲಮ್ಮ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ನನ್ನ ವಿದ್ಯಾರ್ಥಿ ಮಿತ್ರರೇ ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ಸಹ ಶಿಕ್ಷಕರುಗಳೇ, ಇವತ್ತು ನಾವು ತಮ್ಮ ಶಾಲೆಗೆ ಬ- ಭೇಟಿ ನೀಡಿ ನೀಡಿರ್ತಕ್ಕಂಥ ಉದ್ದೇಶ ಏನಂದ್ರೆ, ಇವತ್ತು ಮಾಜಿ ಶಾಸಕರಾಗಿರ್ತಕ್ಕಂಥ, ನಮ್ಮ ತಾಲೂಕಿನವರಾಗಿರ್ತಕ್ಕಂಥ, ಬಿದಿರಿಕೆಯವರಾಗಿರ್ತಕ್ಕಂಥ H. P. ರಾಜೇಶ್ ಅಣ್ಣ ಅವರ ಹುಟ್ಟಿದ ಹಬ್ಬ, ಬರ್ತ್ಡೇ. ಆ ಬರ್ತ್ಡೇನ ರಾಜೇಶ್ ಅಣ್ಣ ಅವರು ಅದ್ದೂರಿಯಾಗಿ ಆಚರಿಸ್ಕೊಳ್ಳಲ್ಲ ಅಂತ ಹೇಳಿರೋದ್ರಿಂದ ಅವರು ಕುಟುಂಬ ಸಮೇತವಾಗಿ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಬಾರ.
ಅವರ ಹುಟ್ಟಿದ ಹಬ್ಬದ ನೆನಪಿಗಾಗಿ, ಆ ಹುಟ್ಟಿದ ಹಬ್ಬದ ಸಲುವಾಗಿ ನಾವು ನಿಮಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಒಂದು ಶಾಲಾ ಬ್ಯಾಗನ್ನ ಮತ್ತೆ ಒಂದು ಎಕ್ಸಸೈಸನ್ನು ಮತ್ತು ಒಂದು ಪೆನ್ನನ್ನು ಕೊಡುವುದರ ಮೂಲಕ ಅವರಿಗೆ ಮುಂದಿನ ದಿನಮಾನಗಳಲ್ಲಿ ದೇವರು ಅಷ್ಟೈಶ್ವರ್ಯ ಆರೋಗ್ಯವನ್ನು ಕೊಟ್ಟು ಅವರು ಚೆನ್ನಾಗಿರಲ್ಲ ಅಂತ ನಾವೆಲ್ಲರೂ ಸೇರಿ ಪ್ರಾರ್ಥಿಸೋಣ.
ಬರ್ಬೇಕು.
ನಮಸ್ಕಾರ.